ಯೋಗದಲ್ಲಿ ಪ್ರವೇಶ ಮಾಡಬೇಕಾದ್ರೆ, ಯಾವುದೇ ಕ್ಷೇತ್ರದಲ್ಲಿ ಪ್ರವೇಶ ಮಾಡಬೇಕಾದ್ರೆ ಅರ್ಹತಾ ಅಂತ ಬೇಡ, ಯೋಗ್ಯತಾ ಅಂತ ಬೇಕಾಗ್ತದೆ. ನಾವು ಕರ್ಮಯೋಗ ಮಾಡಬೇಕಾದ್ರೆ ದೈಹಿಕ ಯೋಗ್ಯತಾ ಬೇಕಾಗ್ತದೆ. ಧ್ಯಾನ ಯೋಗ ಮಾಡಬೇಕಾದ್ರೆ ಮಾನಸಿಕ ಯೋಗ್ಯತಾ ಬೇಕಾಗ್ತದೆ. ಜ್ಞಾನ ಯೋಗ ಮಾಡಬೇಕಾದ್ರೆ ಬೌದ್ಧಿಕ ಯೋಗ್ಯತಾ ಬೇಕಾಗ್ತದೆ. ಭಕ್ತಿ ಯೋಗ ಮಾಡಬೇಕಾದ್ರೆ ಯೋಗ್ಯತಾ ಏನು? ಅಲ್ಲೆಲ್ಲ ಬಹಳ ಕಷ್ಟದ್ದು. ಇಲ್ಲಿ ಈತ ಹೇಳ್ತಾನೆ, ಏನು ಬೇಕಾಗಿಲ್ಲ, ಭಕ್ತಿ ಮಾಡಬೇಕು ಅಂತ ಅನಿಸ್ತದಲ್ಲ ಸಾಕಿಷ್ಟು. ನೀನು ಯಾರ ಯಾವನಾದರೂ ಇರು, ಯಾರಾದರೂ ಇರು, ಭಕ್ತಿ ಮಾಡಬೇಕನ್ನಿಸ್ತದ ನೋಡು, ಅದೇ ಯೋಗ್ಯತಾ. ನೀನು ಯಾರು ಅಂತ ಪ್ರಶ್ನೆ ನಾನು ಕೇಳೋದಿಲ್ಲ, ನೀನು ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇದು ಮಧುರತೆ, ಮಧುರತೆ ಅಷ್ಟೆ. ಒಬ್ಬ ಮನುಷ್ಯ ಬಂದ, ಸುಂದರವಾದ ಒಂದು ತೋಟ ಇತ್ತು. ಆ ತೋಟದಲ್ಲಿ ಒಬ್ಬ ಕೃಷಿಕ ಋಷಿ ವಾಸ ಮಾಡಿದ್ದ. ಬಹಳ ಶಾಂತ ಕೃಷಿಕ ಆತ, ಬಹಳ ಬುದ್ಧಿವಂತ, ಅಷ್ಟೇ ಅನುಭವಿ. ಆತ ಗಿಡಗಳಿಗೆ ಅದನ್ನು ತಯಾರ ಮಾಡೋದು, ಮಡಿ ಮಾಡೋದು, ಅದಕ್ಕೆ ನೀರು ಹಾಕೋದು, ಗಿಡ ಸುಂದರವಾಗಿ ಬೆಳೆಸೋದು, ಈ ಕೆಲಸ ಮಾಡ್ತಿದ್ದ. ಆ ದಾರೆಯಿಂದ ಒಬ್ಬ ಬಂದ, ಆತನ ಹತ್ತಿರ ಬಂದ. ಆ ಬಳಿಕ ಹೇಳ್ದ, ನಾನು ಒಂದು ನಾನು ಬಹಳ ದೊಡ್ಡ ಪಾಪವನ್ನು ಮಾಡಿದ್ದೇನೆ ಮಹಾನುಭಾವ. ನನ್ನ ಕೈ ಹೊಲಸಾಗಿದೆ, ನನ್ನ ಮನಸ್ಸು ಹೊಲಸಾಗಿದೆ, ನನ್ನ ಬುದ್ಧಿ ಹೊಲಸಾಗಿದೆ. ಐವತ್ತು ವರ್ಷದ ನನ್ನ ಜೀವನ ಸಂಪೂರ್ಣ ಹೊಲಸು ಹೊಲಸಿನಿಂದ ತುಂಬ್ಯದ. ಹೇಳು ಮಹಾನುಭಾವ, ನಾನು ಸ್ವಚ್ಛ ಆಗೋದು ಸಾಧ್ಯವೇ? ನಿಮ್ಮನ್ನು ನೋಡಿದರೆ ನನಗೆ ಎಷ್ಟು ಸಂತೋಷ ಆಗ್ತದೆ, ಎಂಥ ಪ್ರಸನ್ನತ. ನಿಮ್ಮ ಹೆಸರು ಕೇಳಿ ಇಷ್ಟು ದೂರ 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 ಬಂದೆ. ನನ್ನ ಕೈಯೊಳಗೆ ಸಾಕಷ್ಟು ಸಂಪತ್ತ.
ನನ್ನ ಮನೆ ವಿಶಾಲವಾದದ್ದು, ಆದರೆ ಏನು ಮಾಡೋದು, ನಾನು ಮನಸ್ಸನ್ನು ಹೊಲಸು ಮಾಡಿಕೊಂಡೆ, ದೇಹವನ್ನು ಹೊಲಸು ಮಾಡಿಕೊಂಡೆ, ಕೈಗಳನ್ನು ಹೊಲಸು ಮಾಡಿಕೊಂಡೆ. ಗೊತ್ತಾಗ್ತದಲ್ಲ, ಕೈ ಹೊಲಸು ಮಾಡಿಕೊಂಡೆ, ಮನಸ್ಸು ಹೊಲಸು ಮಾಡಿಕೊಂಡೆ, ಮೈ ಹೊಲಸು ಮಾಡಿಕೊಂಡೆ. ಐವತ್ತು ವರ್ಷ ಎಚ್ಚರ ಆಗಲಿಲ್ಲ ಮಹಾನುಭಾವ. ಆದರೆ ಈಗ ಅನಿಸ್ತಾದ ಇದನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕು. I am a sinner. All my life I committed sins. ಎಲ್ಲ ಜೀವನದ ಕ್ಷಣ ಕ್ಷಣ ನಾನು ಪಾಪ ಮಾಡೋದಕ್ಕೆ ಕಳೆದೆ. ನನ್ನ ಪಾಪವನ್ನು ತೊಳೆಯೋದು ಅಸಾಧ್ಯ ಅಂತ ಎಲ್ಲರೂ ಹೇಳಿ, ಈಗ ನಿಮ್ಮ ಹತ್ತಿರ ಬಂದಿದ್ದೇನೆ, ಸಾಧ್ಯವಿದ್ದರೆ ಹೇಳಿ ಅಂತ ಕೇಳ್ದ. ಅವಾಗ ಆ ಸಂತರು ಹೇಳಿದರು, ಇದಕ್ಕೆ ಯಾಕೆ ಚಿಂತೆ ಮಾಡ್ತಿ ಅಂದರು. ಇದೇನು ಬಹಳ ದೊಡ್ಡದು ಅಂದರು. ಎಷ್ಟು ಮಜಾ ಅದ ನೋಡಬೇಕು, ಇದೇನು ಬಹಳ ದೊಡ್ಡದು, ಪಾಪ ಮಾಡದೆ ಅಂತ ಅಂತೀಯಲ್ಲ, ಮೊಟ್ಟ ಮೊದಲನೇ ಕೆಲಸ ನಾನು ಪಾಪಿ, ಪಾಪ ಮಾಡಿದ್ದೇನೆ ಅನ್ನೋದನ್ನು ಮರಿ ಸಾಕು. ಇದ ಯೋಗ್ಯತ. ನೀನು ಬಂದೆಲ್ಲ ನನ್ನ ಹತ್ತರ, ಇದಕ್ಕಿಂತ ದೊಡ್ಡದೇನದ? ಪಾಪವನ್ನು ಮರಿ. ಈತ ಮೊದಲ ಜ್ಞಾನಯೋಗಿಗಳ ಹತ್ತರ ಹೋಗಿದ್ದ. ಅವರಂದ್ರು ಪಾಪ ತೊಳ್ಕೊಂಡು ಬಾ ಅಂದರು. ಆ ಬಳಿಕ ಪತಂಜಲರ ಕಡೆ ಹೋದ. ಇದೆಲ್ಲ ನಡೆಯುವುದಿಲ್ಲಿಲ್ಲೇ, ಇದೆಲ್ಲ ಬಿಟ್ಟ ಬಾ ಅಂದರು. ಯಮ ನಿಯಮ ಎಲ್ಲ ಹೇಳಿದ್ರು ಅವರು. ಆ ಬಳಿಕ ಎಲ್ಲ ಕಡೆ ತಿರುಗಾಡಿ ಇನ್ನು ಆಗುವುದಿಲ್ಲ, ಪಾಪ ತೊಳಿಲಾರ್ದೆ ಯಾರೂ ನನ್ನ ಕರ್ಕೊಳ್ಳೋದಿಲ್ಲ ಅಂತ ಗೊತ್ತಾಯಿತು. ಕೊನೆಗಿಲ್ಲಿಗೆ ಬಂದಿದ್ದ. ಈ ಮಹಾನುಭಾವ ಹೇಳ್ದ, ಇರು, ನನ್ನ ಹತ್ತಿರ ಇರು, ನೀನು ಬಹಳ ಯೋಗ್ಯ, ಪಾಪ ತೊಳ್ಕೋಬೇಕು ಅಂತ ಇಚ್ಛಾ ಆಗ್ಯದಲ್ಲ, ಇದಕ್ಕಿಂತ ದೊಡ್ಡ ಯೋಗ್ಯತಾ ಯಾವುದು? ಏನು ಮಾಡಲಿ ಅಂದ. ಏನೂ ಮಾಡಬೇಡ, ನಾನು ಪಾಪ ಮಾಡಿದ್ದೇನೆ ಅನ್ನೋದನ್ನು ನಿನ್ನ ತಲೆಯೊಳಗಿಂದ ಮೊಟ್ಟ ಮೊದಲ ತೆಗೆದು ಚೆಲ್ಲು. Forget the past. ಏನು ಎಲ್ಲಿವರೆಗೆ ಆಗ್ಯದ ಎಲ್ಲವನ್ನ ಒಂದು ಕ್ಷಣ ಮರಿ.
ನಾನು ಸ್ವಚ್ಛದೀನಿ ಅಂತ ಈ ಕ್ಷಣ ಅನ್ನು. ಆ ಬಳಿಕ ಇಲ್ಲೊಂದಿಷ್ಟು ಗುದ್ಲ್ಯದ ತಗೋ, ಸನಿಕೆದ ತಗೋ, ಏನೂ ಮಾಡಬೇಡ. ಇಲ್ಲಿ ಮಡಿಗಳನ್ನು ಮಾಡು, ಈ ತರುಗಳನ್ನು ನಡು, ಇದಕ್ಕೊಂದಿಷ್ಟು ನೀರು ಹಾಕು, ನೀನು ಒಕ್ಕಲಿಗ ಅಂತ ಭಾವಿಸು. ಇಲ್ಲಿವರೆಗೆ ಏನು ಭಾವಿಸಿದೆ ಅಂದ್ರೆ ನಾನು ಪಾಪಿ ಅಂತ ಭಾವಿಸಿದೆ. ಇನ್ನು ಮ್ಯಾಲ ನೀನು ಪಾಪಿ ಅಲ್ಲ, ನೀನು ಒಕ್ಕಲಿಗ. ಇಲ್ಲಿ ನಿನಗೇನು ಪಾಪ ಮಾಡಕ್ಕೆ ಬರುವುದಿಲ್ಲ. ಮಡಿ ಮಾಡಾಗ ಏನು ಪಾಪ ಮಾಡವ, ನೀರು ಹಾಕಾಗ ಏನು ಪಾಪ ಮಾಡವ, ಗಿಡ ಬೆಳೆಸಾಗ ಏನು ಪಾಪ ಮಾಡ್ತೀಯ? ಎಂಥ ಅದ್ಭುತ ವೃಕ್ಷ ಇದು, ಇವೆಲ್ಲ ಬೆಳೆದಾವಲ್ಲ, ಹಂಗೆ ಶುರು ಮಾಡು ಈಗ ಅಂತ ಕೈಯಾಗ ಕೊಟ್ಟ. ಮೈ ದಣುವ, ದಿವಸ ತುಂಬ ಕೆಲಸ, ಮೈಗೆಲ್ಲ ದಣಿವ, ಚಂದಾಗಿ ನಿದ್ರೆ, ಹಳಿದೆಲ್ಲ ಮರ್ತ ಹೋಯಿತು, ಚೆಲ್ಲಿ ಹೋಯಿತು ಮನಸ್ಸಿನ. ಆವಾಗ ಸಂತ ಹೇಳ್ದ, ಈಗ ಎಷ್ಟು ಆರಾಮದಿ ನೋಡು, ಸ್ವಚ್ಛ. ಅದಕ್ಕೆಷ್ಟೊತ್ತು ಅದಕ್ಕೆಷ್ಟು ಹೊತ್ತು. ನಾನು ಪಾಪಿ, ಕೆಲಸ ಬಹಳ ಹೊಲಸು ಮಾಡಿದ್ದೇನೆ, ಕೈ ಹೊಲಸಾಗ್ಯದ, ಮನಸ್ಸು ಹೊಲಸಾಗ್ಯದ, ಮತಿ ಹೊಲಸಾಗ್ಯದ ಅಂತ ಅನ್ನೋ ತಕ ಏನು ಮಾಡಿದರೂ ಸಾಧ್ಯ ಆಗೋದಿಲ್ಲದ. ಇಲ್ಲಿ ನನ್ನ ಹತ್ತಿರ ಬಂದು ಬಹಳ ಒಳ್ಳೆಯ ಕೆಲಸ ಮಾಡದೆ ಸ್ವಚ್ಛ. ನೀನು ಹಿಂದೆ ಬದುಕಬೇಡ, ಮುಂದೆ ಬದುಕೋದದ. ಹಿಂದಿನದನ್ನು ತರಬಾರದು, ಮುಂದಿನದನ್ನು ಹೊಲಸು ಮಾಡಬಾರದು, ಅದು ಜೀವನ. ಹಿಂದಿನದನ್ನು ತತ್ಕ್ಷಣ ಮರೆತು ಬಿಡೋದು. ನಾವು ಎಲ್ಲೇ ಇರಲಿ, ಇದೇ ಕ್ಷಣ ನಾವು ಮರೆತು ಅದನ್ನು ಬಿಟ್ಟೇವಿ, ನಾವು ಸ್ವಚ್ಛ, ನಾವು ಸುಂದರ ಜೀವನವನ್ನು ಸಾಗಿಸಬೇಕು. ಈ ಕ್ಷಣ ಅಂದರೆ ಸಾಕು, ಹಳಿದೆಲ್ಲವೂ ಸ್ವಚ್ಛ, ಹೊಸ ಮನುಷ್ಯ, ಹೊಸ ಮನುಷ್ಯ. ಆದರೆ ನಮ್ಮದು ಹಂಗಾಗೋದಿಲ್ಲ. ಪಾಪ ಮಾಡಿದ್ದ ಲಿಸ್ಟ್ ಮಾಡಿರ್ತೇವಿ, ಒಂದೊಂದು ಒಂದೊಂದು ನೆನಪು ಮಾಡ್ಕೋತು ಆದ್ರೆ ಇನ್ಯಾವಾಗ ಮುಗಿಯೋದು, ಮರೆತು ಬಿಡೋದು ಎಲ್ಲ. ಹಾಗ ಇಲ್ಲಿ ಭಕ್ತಿಯ ಕ್ಷೇತ್ರದಲ್ಲಿ ಪ್ರವೇಶ ಆಗಬೇಕಾದ್ರೆ ಒಳ್ಳೆ ಯೋಗ್ಯತಾ ಏನಾದರೂ ಇದ್ದರೆ ಹಳಿದನ್ನು ಮರೆಯೋದು, ಆ ಬಳಿಕ ನಾನು ಭಕ್ತನಾಗಬೇಕು, ಭಕ್ತಿಯನ್ನು ತಿಳ್ಕೋಬೇಕು ಅಂತ ಬಲಾಢ್ಯ ಇಚ್ಛೆಯನ್ನು ಹೊಂದಿರೋದು ಅಷ್ಟೇ.
ಬಲಾಢ್ಯ ಇಚ್ಛೆ ಇರಬೇಕು. ಶಿಷ್ಯನೇ, ಆ ಇಚ್ಛೆ ನಿನ್ನೊಳಗಿರೋದರಿಂದ ನಾನೀಗ ಅಥ ಭಕ್ತಿಂ ವ್ಯಾಖ್ಯಾಸ್ಯಾಮಃ, ನಾನೀಗ ಭಕ್ತಿಯ ಜ್ಞಾನವನ್ನು ನಿನಗೆ ಕೊಡುತ್ತೇನೆ. I expound the doctrine of love. ಬಹಳ ಅದ್ಭುತವಾದ ಮಾರ್ಗ ಇದು, ಅಪರೂಪದ ಜ್ಞಾನ ಇದು. ಜೀವನವನ್ನೆಲ್ಲ ಹಸನ ಮಾಡ್ತದೆ ಅಷ್ಟೇ ಅಲ್ಲ, ಹಗುರ ಮಾಡ್ತದೆ, ದಿವ್ಯ ಮಾಡ್ತದೆ. ಇಂಥ ಭಕ್ತಿ ಜ್ಞಾನ ಇದು. ಇದನ್ನು ಕೊಡ್ತೇನೆ ನಿನಗೆ. ಬಹಳ ನೀನು ಒಳ್ಳೆಯವ. ಯಾಕೆ ಅಂದರೆ ನನ್ನ ಹತ್ತಿರ ಬಂದಿಯಲ್ಲ, ಅದಕ್ಕೆ ನೀನು ಒಳ್ಳೆಯವ ಅಷ್ಟೆ. ಆ ಬಳಿಕ ಇದನ್ನು ಕೇಳಬೇಕಂತೂ ಒಲವಾಗ್ಯದಲ್ಲ, ಇದೇ ಒಳ್ಳೆಯತನ. ಸಾಕು ಇಷ್ಟು. ಒಂದು ಗಿಡಕ್ಕೆ ನಾವು ಹೋಗ್ತೇವೆ, ಒಂದು ವಿಶಾಲವಾದ ವೃಕ್ಷ, ಕೆಟ್ಟ ಬಿಸಿಲಿಗೆ ನಾವು ಹೋಗ್ತೇವೆ. ಗಿಡ ನಮ್ಮನ್ನೇನು ಪರೀಕ್ಷಾ ಮಾಡ್ತದೇನು, ಏನು ಯಾವ ಜಾತಿಯವ ನೀನು ಅಂತ ಎಂದಾದರೂ ಕೇಳ್ತದೇನು? ನೆಳ್ಳೇ ನೆಳ್ಳ, ಈತ ಬಿಸಿಲಾಗ ಬಂದ, ಕೆಳಗ ಮ್ಯಾಲ ಎಲ್ಲ ಕಡೆ ಬಿಸಿಲ, ಮೇ ತಿಂಗಳ, ಅದು Vijayapura ಬಿಸಿಲ. ಇಂಥ ಬಿಸಿಲಾಗ ನಡೆದ ನಡೆದ ಬಂದ, ಇದಕ್ಕೆ ಸಮೀಪ ಬಂದ ಗಿಡಕ್ಕೆ ಗಿಡ ಬಾ ಅಂತ ಕರೀತು. ಅವಾಗ ಅವ ಹೇಳ್ದ, ನಾನು ಇಂಥವ ಅಂದ, ನನ್ನ ಜಾತಿ ಎಕ್ಸ್ ಅಂದ. ಅವಾಗ ಗಿಡ ಹೇಳ್ತು, ನನಗೆ ತಗೊಂಡು ಏನು ಮಾಡೋದು ಅದನ್ನು, ನಾನು ಇಷ್ಟು ಕಲ್ತೇನಿ ಅಂದ, ಅದು ಇಲ್ಲೇನು ಉಪಯೋಗ ಇಲ್ಲ ಅಂತು ಗಿಡ. ನಾನು ಇಂತಿಂಥ ಕೆಲಸ ಮಾಡೇನಿ ಅಂದ. ಅವಾಗ ಗಿಡ ಹೇಳ್ತು, ಮಾಡಿದ್ರೆ ಏನಾಯಿತು, ಈಗೇನಿಲ್ಲ, ಈಗ ನಿನಗೆ ನೆಳ್ಳಬೇಕಾಗ್ಯದ, ಇದನ್ನ ನೆನಪಿಟ್ಕೋ, ಉಳಿದೆಲ್ಲ ತಗೊಂಡು ಏನು ಮಾಡೋದು? ನಿನಗೆ ನೆಳ್ಳಬೇಕಲ್ಲ, ನೆಳ್ಳಿಗೆ ಬಾ, ನನ್ನಲ್ಲಿ ನೆಳ್ಳದ, ನಿನಗದು ಬೇಕಾಗ್ಯದ, ನೀ ಯಾರಿದ್ರೆ ನಮಗೇನು ಮಾಡೋದು? ಗಿಡ ಎಷ್ಟು ಚಂದ, ಅದಕ್ಕೆ ಅದರಾಗ ದೇವರನ್ನ ಕಾಣ್ತಾರೆ. ಅಷ್ಟು ದೊಡ್ಡ ಗುಣ ಅದಕ್ಕೆ. ಯಾರನ್ನಾದರೂ ಕರೀತದ, ಎಲ್ಲರನ್ನೂ ಕರೀತದ, ಏನೂ ಕೇಳೋದಿಲ್ಲ. ಹಾಗೆ ಒಬ್ಬ ಭಕ್ತಿ ಜ್ಞಾನಿ ಅಂದರೆ ಆತ ಒಂದು ವೃಕ್ಷ ಇದ್ದಂಗೆ.
ಆತನ ಸಮೀಪದಲ್ಲಿ ನೆರಳ, ತಂಪ. ಯಾವ ಜಾತಿಯವರೇನು, ಯಾವ ಮತದವರೇನು, ಯಾವ ಪಂಥದವರೇನು, ಪ್ರೇಮ ಸಾಮ್ರಾಜ್ಯದಲ್ಲಿ ಯಾರೇನು, ಅಲ್ಲಿ ನೆರಳದೆ, ಪ್ರೇಮದ ಕೆಳಗ ನೆರಳದೆ. ಅದು ಪ್ರೇಮ ವೃಕ್ಷ, ಸದ್ಭಾವ ವೃಕ್ಷ. ಅದರ ಕೆಳಗ ಮಧುರವಾದ ತಂಪಾದ ನೆಳಲದೆ. ನೆಳಲಿಗೆ ನಾವು ಹೋಗಿ ಕೂತ್ರ ಸಾಕು, ಏನೂ ಮಾಡಬೇಕಿಲ್ಲ, ಬರೋದು ಕೂಡ್ರೋದಷ್ಟು, ಕಾವ ತಾನೇ ಹೋಗ್ತದದ. ಅದಕ್ಕೆ ಕಳ್ಕೊಳ್ಳೋಕೆ ತಾಲೀಮ್ ಮಾಡಬೇಕೇನು? ಏನಾದರೂ ಧ್ಯಾನ ಧಾರಣ ಮಾಡಬೇಕೇನು? ಗಿಡ ಅಂತದೆ, ಏನೂ ಮಾಡಬೇಡ, ಬಿಸಿಲು ಬಿಟ್ಟು ನೆರಳಿಗೆ ಬಾ ಸಾಕಷ್ಟು. ಬಂದ ತತ್ ಕ್ಷಣವೇ ಬಿಸಿಲಿನ ತಾಪ ಕಡಿಮೆ ಆಗಕ್ಕೆ ಶುರುವಾಗ್ತದೆ. ತತ್ ಕ್ಷಣನೇ, ಕೂತ ತಾಸು, ಎರಡು ತಾಸು, ನಾಲ್ಕು ತಾಸಲ್ಲ, ಕೂತ ಕ್ಷಣವೇ ತಂಪು ಶುರುವಾಗ್ತದೆ. ಆಗ ಗುರು ಹೇಳ್ತಾನೆ, ಭಕ್ತಿಯ ಮಾರ್ಗದಲ್ಲಿ ಬಂದ ಕ್ಷಣವೇ ತಂಪು ಶುರುವಾಗ್ತದೆ, ಸಾವಕಾಶ ಅಲ್ಲ. ಎಷ್ಟು ಮಜಾದ ಯೋಗ ಇದು. ನೀವು ಬೇರೆ ಯೋಗ ಮಾಡ್ರಿ, ಇಷ್ಟು ದಿವಸ ಬೇಕಾಗ್ತದೆ, ಇಷ್ಟು ವರ್ಷ ಬೇಕಾಗ್ತದೆ, ನಿಮಗೆಲ್ಲ ಆಗುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲೇನಿಲ್ಲ, ಬಾ ಕೂಡ್ರು ಸುರುವೆ ಇಷ್ಟು. ಆದರೆ ಹಿಂದಿಂದ ಮರಿಬೇಕಷ್ಟೆ. ನಾ ಏನದೀನಿ ಅನ್ನೋದನ್ನು ಮರೆತು ಬಿಡೋದು, ನೆರಳಿಗೆ ಬಂದು ತಣ್ಣಗೆ ಕೂಡ್ರೋದು. ಮತ್ತು ನೆರಳಿಗೆ ಬಂದು ಕೂತು ಅಲ್ಲಿ ಮತ್ತು ಅಗ್ನಿ ತಯಾರ ಮಾಡಿ ಉರಿ ಹಚ್ಚಿ ಅಲ್ಲಿ ಮಾಡಿದರ ಇರಬೇಕು, ನೆರಳಿಗೆ ಬರಬೇಕು ಮನುಷ್ಯ. ಹಳಿದೆಲ್ಲ ತಲೆ ಹಾಕ್ಕೊಂಡು ಅಲ್ಲಿ ಕೂತ್ರೆ ಯಾವ ಭಕ್ತಿ ಶಾಸ್ತ್ರಜ್ಞರು ಏನು ಮಾಡಲಿಕ್ಕಾಗ್ತದೆ, ಯಾವ ಗುರು ಏನು ಮಾಡ್ತಾನೆ? ಭಕ್ತಿಯ ಕ್ಷೇತ್ರದಲ್ಲಿ ಅತ್ಯಂತ ಮಹತ್ವದ ಸಂಗತಿ ಹಳಿಯದನ್ನು ಮರೆಯೋದು. ಹೊಸುವ ಹೊಸದು ಹೊಸದು ಹೊಸದು. ವರ್ಡ್ಸ್ವರ್ಥ ಹೇಳ್ತಾನೆ, ಒಂದು ಹೂವ ನೋಡಿದಾಗ, ಒಂದು ಗಿಡ ನೋಡಿದಾಗ, ಹಾರುವ ಹಕ್ಕಿ ಕಂಡಾಗ, ಇಲ್ಲೇನು ಆಕಾಶದೊಳಗೊಂದು ಹೀಗೆ ಸ್ಕೈಲಾರ್ಕ್ ಹಾರ್ತಾ ಇರ್ತದೆ, ಬಾನಕ್ಕೆ ಹಾರ್ತಿರ್ತದೆ. ನೋಡುವಾಗ ಮನುಷ್ಯನೇ ನಿನ್ನ ಮರಿಬೇಕು. ಅಲ್ಲಿ ಬಾನ ಇರಬೇಕು, ಬಾನಿನ ಹಕ್ಕಿ ಇರಬೇಕು, ಆ ಹಾರುವ ಸೌಂದರ್ಯ ಇರಬೇಕು, ಅದರಲ್ಲಿ ಮಗ್ನಾಗಬೇಕು. ಆ ಕ್ಷಣವೇ ಆಸ್ವಾದನ.
ಸೌಂದರ್ಯದ ಆಸ್ವಾದನ, ಮಾಧುರ್ಯದ ಆಸ್ವಾದನ, ಕವಿ. ಅವಾಗ ಅದ್ಭುತ ಭಾವನೆಗಳು ಮನಸ್ಸನ್ನು ತುಂಬಿಕೊಳ್ತಾವ. ಅವೇ ಹರಿದು ಹೊರಗೆ ಬಂದರೆ ಕಾವ್ಯ ಆಗ್ತದೆ, ಕವಿತೆಗಳು ನಿರ್ಮಾಣ ಆಗ್ತವೆ. ಒಳಗೆ ತುಂಬಬೇಕು, ಸ್ಪಾಂಟೇನಿಯಸ್ ಪವರ್ಫುಲ್ ಫೀಲಿಂಗ್ಸ್ ತುಂಬಬೇಕು. ಯಾವಾಗ ಹಾಡೇನಿ ಅಂತಿರ್ಬೇಕು, ಯಾವಾಗ ಆನಂದವನ್ನು ವ್ಯಕ್ತ ಮಾಡೇನಿ ಅಂತಿರ್ಬೇಕು. ಅಷ್ಟು ಯಾವಾಗ ತುಂಬುತ್ತೋ ಎಲ್ಲ ಮರೆತಿರ್ತಾನೆ, ಕವಿಯಾಗಿ ಹಾಡ್ತಿರ್ತಾನೆ ಈ ಜಗತ್ತು. ಏನು ಕಾಳಿದಾಸ, ಎಂಥ ಅದ್ಭುತ ಕಾಳಿದಾಸ! ಜಗತ್ತು ಅಂಥವರನ್ನು ನೋಡೋದೇ ಕಷ್ಟ. ಏನು ಮಾತು, ಏನು ವ್ಯಾಸ, ಏನು ವಾಲ್ಮೀಕಿ. ಹಾಡಿದರು ಹಾಡಿದರು ಹಾಡಿದರು, ಕಾವ್ಯ ಹರಿದು ಹೋಯಿತು. ಇಡೀ ಭಾರತ ದೇಶವನ್ನು ಆ ಕಾವ್ಯ ಈಗ ವ್ಯಾಪಿಸಿಬಿಡ್ತು. ಅಷ್ಟು ಅದ್ಭುತ ಕಾವ್ಯ. ಯಾಕೆ ಮುಳುಗದ್ರ ಅದರಾಗ ಮುಳುಗಬೇಕು ಮನುಷ್ಯ, ಹಳಿದನ್ನು ಇಟ್ಕೋಬಾರ್ದು. ಈ ಕ್ಷಣ ನಾನು ಹೊಸಬ, ಅದಕ್ಕೆ ಹೊಸ ಮನುಷ್ಯ ಅಂತಾರೆ. ಹೊಸ ಮನುಷ್ಯ ಅಂದ್ರೆ ನಾವು ಹಳಬರದೇವಿ ಅಂತ ಅನಿಸದೇ ಇದ್ರೆ ಹೊಸ ಮನುಷ್ಯರು. ನಮ್ಮದು ಹಾಗಾಗೋದಿಲ್ಲ. ನಮ್ಮ ಕಾಲದಾಗ ನಾವು ಭಾರಿ ಇದ್ದೇವೆ ಅಂದ್ರೆ ಅವರು ಈಗ ಇಲ್ಲೇ ಇಲ್ಲ ಅಂತ ಅದರ ಅರ್ಥ. ಯಾವ ಕಾಲ? ಈ ಕಾಲ ಹೋಗೇದ ಹಿಂದೆ ಈ ಕ್ಷಣದಲ್ಲಿ ನಾವೆಲ್ಲರೂ ಅದೇವಿ, ನಾವೆಲ್ಲರೂ ಹೊಸಬರೇ, ಹಳಬರು ಯಾರು? ನಿನ್ನೆಯವ್ರಿಗೆ ಯಾರಿಲ್ಲ. ಯಾರ ತಲೆಯಾಗ ನಿನ್ನಿದೆಲ್ಲ ಅದ ಅವ್ರು ಹಳಬರು, ತಲೆಯಾಗ ಇಲ್ಲದೆ ಇದ್ರೆ ಎಲ್ಲ ಹೊಸಬರು ಈ ಜಗತ್ನ್ಯಾಗ.